N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನೆಪ ಸೋಲಿಸುವಷ್ಟು ಸುಲಭವಾಗಿ ನಮ್ಮನ್ನ ಬೇರೆ ಯಾವ ಶತ್ರುನು ಕೂಡ ಸೋಲಿಸಲಾರ. ನಮ್ಮಷ್ಟಕ್ಕೆ ನಾವೇ ನೆಪ ಹೇಳ್ಕೊತಿರ್ತೇವೆ. ಇವತ್ತು ಸಾಯಂಕಾಲ ಆ, ಏಳರಿಂದ ಎಂಟು ಗಂಟೆವರೆಗೂ ಜಿ ಮ್ಯಾಟ್ ಸ್ಟಡಿ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಿ. ಏಳು ಗಂಟೆಗೆ ಟಿ ವಿ ಒಳಗೆ ಒಂದು ಒಳ್ಳೆ ಪ್ರೋಗ್ರಾಮ್ ಹತ್ತೈತಿ. ಆ ಟಿ ವಿ ಪ್ರೋಗ್ರಾಮ್ ನೋಡೋದು ಬಿಡೋಕ್ಕೂ ಆಗೋದಿಲ್ಲ. ಈ ಕಡೆ ನೀವು ಏಳರಿಂದ ಎಂಟು ಮ್ಯಾಟ್ ಬಿಡಿಸ್ಬೇಕು ಅನ್ಕೊಂಡಿರ್ತೀರಿ, ಅದನ್ನು ಮಾಡೋಕ್ಕಾಗೋದಿಲ್ಲ. ಅವಾಗ ಏನು ನೆಪ ಹೇಳ್ಕೊತೀರಿ ನೀವು? ಏಳರಿಂದ ಎಂಟಕ್ಕೆ ಪ್ರೋಗ್ರಾಮ್ ಮುಗಿದ್ಮೇಲೆ ಗ್ಯಾರಂಟಿ ಸ್ಟಡಿ ಮಾಡೋಣ, ಗ್ಯಾರಂಟಿ ಒಂದು ತಾಸು ಬಿಡಿಸೋಣ ಅಂತ ಅನ್ಕೋತೀರಿ. ಎಂಟು ಗಂಟೆಗೆ ಇನ್ನೊಂದು ಯಾವುದೋ ಕೆಲಸ ಬರ್ತದೆ. ಹಿಂಗೆ ಪೋಸ್ಟ್ಪೋಂಡ್ ಆಗ್ತಾನೆ ಹೋಗುತ್ತದೆ. ನಮಗೆ ನಾವೇ ಎಲ್ಲಿ ಬಿಡು, ಇವತ್ತಂತಾಗಲಿ ನಾಳೆಯಿಂದ ಗ್ಯಾರಂಟಿ ಬಿಡಿಸಂತ ಅಂತ ನಮ್ಮಷ್ಟಕ್ಕೆ ನಾವೇ ನೆಪ ಹೇಳ್ಕೊಂತ ಹೋದ್ರೆ ನಾವು ಏನು ಕೂಡ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಆಗ್ಬೇಕಂದ್ರೆ ಆಗಲೇಬೇಕು. ಇವತ್ತು ಒಂದು ತಾಸು ಸ್ಟಡಿ ಮಾಡ್ಬೇಕಂದ್ರೆ ಮಾಡಲೇಬೇಕು. ಇವತ್ತು ನೀವು ಡೈಲಿ ಹತ್ತು ಗಂಟೆ ಮಲ್ಕೋತಿದ್ರಂದ್ರೆ ಇವತ್ತು ಒಂದು ತಾಸು ಬಿಡಿಸೋದು ಆಗಿಲ್ಲ ಅಂದ್ರೆ ಒಂದು ತಾಸು ಲೇಟಾಗಿ ಮಲ್ಕೊಂಡಾದರೂ ಆ ಕೆಲಸ ಮಾಡ್ಬೇಕು. ಅಂದಾಗ ನೀವು ಅಂದ್ಕೊಂಡಂಥ ಕನಸನ್ನು ನನಸು ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭ ಮಾಡೋಣ. ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆ ಪೇಪರ್ ಟು ಸ್ಯಾಟ್ ಗಣಿತವನ್ನು ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಐದನೇ ಪ್ರಶ್ನೆವರೆಗೂ ಆಗಿತ್ತು. ಎಪ್ಪತ್ತಾರನೇ ಸಮಸ್ಯೆ ನೋಡಿ. ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ ನಲ್ಲಿ R S is to eight centimeter, P S is to six centimeter, S M perpendicular to P Q, S N perpendicular to Q R ಮತ್ತು S M is to four point five centimeter ಆದರೆ ಎಸ್ ಎನ್ ನ ಉದ್ದ. ಇಲ್ಲಿ ಕ್ವಶನ್ ನೋಡ್ಬೋದು. ಈ ಚಿತ್ರ ಕೂಡ ತೆಗೆದಿದ್ವಿ ನಾವು. Option A three point five centimeter, option B seven centimeter, option C six, option D seven point five centimeter. ಭಾಳ ಸಿಂಪಲ್ ಐತಿ. ಈಗಾಗಲೇ ನೀವು ಚತುರ್ಭುಜಗಳ ವಿಧಗಳ ಬಗ್ಗೆ ಕಲ್ತೀರಿ. ಅದರೊಳಗೆ ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಇರ್ತವೆ. ಅಂದ್ರೆ ಎಸ್ ಆರ್ ಎಷ್ಟು ಇರ್ತೈತಿ, ಪಿ ಕ್ಯೂ ಕೂಡ ಅಷ್ಟೇ ಇರ್ತೈತಿ. ಹಾಗಾಗಿ P Q is to eight centimeter ಆಗ್ತೈತಿ. ನೆಕ್ಸ್ಟ್ ಎಸ್ ಪಿ ಮತ್ತು ಆರ್ ಕ್ಯೂ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಇರ್ತಾವೆ. ಹಾಗಾಗಿ ಆರ್ ಕ್ಯೂ ಕೂಡ ಆರು ಸೆಂಟಿಮೀಟರ್ ಆಗ್ತದೆ. ನಾವು ಫಸ್ಟ್ ಇದರ ಏರಿಯಾ ಕಂಡು ಹಿಡ್ಕೋಬೇಕು. ಕ್ಷೇತ್ರ ಗಣಿತ ಅನ್ನೋ ಕಾನ್ಸೆಪ್ಟ್ ಮ್ಯಾಗ ಸಮಸ್ಯೆ ಇರ್ತಾವ ಅಂತ ಹೇಳಿದ್ವಲ್ಲ, ಏರಿಯಾ ರಿಲೇಟೆಡ್ ಐತದೆ. ಅಂದ್ರೆ ಸಮಾಂತರ ಚತುರ್ಭುಜ ವಿಸ್ತೀರ್ಣ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ A is to B into H. Area is to base into height, ಪಾದ ಇಂಟು ಎತ್ತರ. ಫಸ್ಟ್ ನಾವು ಇದನ್ನ ಪಾದ ತಗೊಳ್ಳೋಣ. ಯಾವುದು? P Q. ಎತ್ತರ ಯಾವ್ದು ತಗೊಳ್ಳೋಣ? S M. S A is to P Q ಅಂದ್ರೆ ಪಾದ ನೋಡಿ, ಇದು ಎಸ್ ಆರ್ಗೆ ಪಿ ಕ್ಯೂ ಸಮಾಂತರ ಐತಿ ಅಂದ್ರೆ ಅಭಿಮುಖ ಬಾಹುಗಳು ಸಮ ಇರ್ತಾವೆ. ಹಾಗಾಗಿ ಪಿ ಕ್ಯೂ ಕೂಡ ಎಂಟು centimetre, S M four point five centimeter. ಎಷ್ಟಾಯ್ತು ಏರಿಯಾ ಇದೆ? ನಾಲ್ಕೂವರೆ ಇಂಟು ಎಂಟು ಅಂದ್ರೆ ಮೂವತ್ತಾರು ಚದರ ಸೆಂಟಿಮೀಟರ್ ಆಗತ್ತೆ. ವಿಸ್ತೀರ್ಣ ಯಾವಾಗಲೂ ಚದರಮಾನಗಳಲ್ಲಿ ಇರ್ತದೆ. ಇದನ್ನು ಬಳಸ್ಕೊಂಡು ಈಗ ಇದನ್ನ ಪಾದ ಮಾಡ್ಕೊಳ್ಳೋಣ. ಯಾವುದು? ಆರ್ ಕ್ಯೂ ಅಥವಾ ಕ್ಯೂ ಆರ್. ವಿಸ್ತೀರ್ಣ is to ಪಾದ ಇಂಟು ಎತ್ತರ. ವಿಸ್ತೀರ್ಣ ಗೊತ್ತೈತೆ ಆಲ್ರೆಡಿ ಮೂವತ್ತಾರು ಅಂತೇಳಿ. ಪಾದ ಎದಕ್ಕೆ ತಗೊಂಡ ಕ್ಯೂ ಆರ್, ಎತ್ತರ ಯಾವ್ದು ಈ ಸರಿ ಎಸ್ ಎನ್, ಯಾಕಂದ್ರೆ ನಾವು ಕಂಡುಹಿಡಿಯಬೇಕಾಗಿರೋದು ಎಸ್ ಎನ್ ಉದ್ದ. ಅಂದ್ರೆ ಎಷ್ಟು? ಕ್ಯೂ ಆರ್ ಅಂದ್ರೆ ಹತ್ತು, ಆರ್ ಕ್ಯೂ ಅಂದ್ರೆ ಆರು ಸೆಂಟಿಮೀಟರ್ ಇಂಟು ಎಸ್ ಎನ್. ಬಲಭಾಗ ಪೂರ್ತಿ ಎಡಭಾಗ ತೊಗೊಂಬರ್ರಿ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಆರು into S N is equal to thirty six. S N ಜೊತೆ ಆರು ಗುಣಿಸ್ತತಿ, ಈ ಕಡೆ ಕಳಿಸಿದ ಭಾಗಿಸ್ತತಿ. S N is equal to thirty six divide by six, ಆರು ಅಂದ್ರೆ ಆರು ಆರ್ಲೆ. ಹಾಗಾಗಿ S N is equal to six centimetre. ಯಾವ ಉತ್ತರ ಸರಿ ಅಂದ್ರೆ ಆಪ್ಷನ್ ಸಿ ಸಿಕ್ಸ್ ಸೆಂಟಿಮೀಟರ್ ಸರಿಯಾದ. ಇಪ್ಪತ್ತೇಳನೇ ಪ್ರಶ್ನೆ, ಎರಡು ಅಂಕಿಯ ಒಂದು ಸಂಖ್ಯೆ ಎ ಬಿ ಮತ್ತು ಮೂರು, ಎರಡು ಅಂಕಿಯ ಒಂದು ಸಂಖ್ಯೆ ಎ ಬಿ ಮತ್ತು ಮೂರು ಇವುಗಳ ಗುಣಲಬ್ಧ ಮೂರು ಅಂಕಿಯ ಸಂಖ್ಯೆ ಸಿ ಬಿ ಬಿ, ಆದರೆ ಎನ ಬೆಲೆಯು. ಇದು ಆ, ಸಂಖ್ಯೆಗಳ ಕಾನ್ಸೆಪ್ಟ್ ಸಂಬಂಧಪಟ್ಟದ್ದು. ಅಲ್ಪ ಸಂಖ್ಯಾ ಸೂಚಿಗಳಂತ ಆ, ಹಳೆ ಸಿಲೆಬಸ್ ಒಳಗಿತ್ತು, ಬಟ್ ಪ್ರೆಸೆಂಟ್ ಸಿಲೆಬಸ್ ಒಳಗೆ ಅಲ್ಪ ಸಂಖ್ಯಾ ಸೂಚಿಗಳ ಬಗ್ಗೆ ಇಲ್ಲ. ಆದರೂ ಕೂಡ ಅದು ಏನನ್ನೋ ಕಾನ್ಸೆಪ್ಟ್ ಹೇಳೋ ಪ್ರಯತ್ನ ಮಾಡ್ತೀವಿ. ಫಸ್ಟ್ ಎರಡು ಅಂಕಿಯ ಒಂದು ಸಂಖ್ಯೆ ಎ ಬಿ ಅಂತ ಹೇಳಿದಾರ. ಇರುವ ಹೇಳಿಕೆಯನ್ನ ನಾವು ಗಣಿತದ ರೂಪದಾಗ ಹೆಂಗ್ ಬರ್ಕೋಬೇಕು? ಎರಡು ಅಂಕಿ ಒಂದು ಸಂಖ್ಯೆ ಎ ಬಿ ಮತ್ತು ಮೂರು, ಎ ಬಿ ಅನ್ನೋ ಒಂದು ಎರಡು ಅಂಕಿ ಸಂಖ್ಯೆ ಮತ್ತು ಮೂರು, ಇವೆರಡು ಗುಣಲಬ್ಧ ಕೊಟ್ಟರೆ ಅಂದ್ರೆ ಇಂಟು ತ್ರೀ ಮಾಡ್ಕೋಬೇಕಿಲ್ಲ ನಾವು. ಎರಡು ಅಂಕಿ ಸಂಖ್ಯೆ ಎ ಬಿಗೆ ಮೂರಿಂದ ಗುಣಿಸಿದ್ರ ಅಂದ್ರೆ ಇವು ಎರಡರ ಗುಣಲಬ್ಧ ಮೂರು ಅಂಕಿಯ ಸಂಖ್ಯೆ ಸಿ ಬಿ ಬಿ ಅಂತ ಹೇಳ್ಯಾರ. ಈ ಎರಡರ ಗುಣಲಬ್ಧ ಸಿ ಬಿ ಬಿ ಅಂತ ಹೇಳಿದಾರೆ. ನೋಡಿ, ಸಿಂಪಲ್ ಆಗಿ ಬರ್ಕೊಂಡು ಎರಡು ಅಂಕಿಯ ಸಂಖ್ಯೆ ಎ ಬಿ ಮತ್ತು ಮೂರು ಇವುಗಳ ಗುಣಲಬ್ಧ ಮೂರು ಅಂಕಿಯ ಸಂಖ್ಯೆ ಸಿ ಬಿ ಬಿ. ಆದ್ರೆ ಏನ ಬೆಲೆ ಕೇಳ್ಯಾರ ಅವ್ರು. ನೋಡಿ ಇಲ್ಲಿ ಆ, ಸಾಧ್ಯತೆಗಳಂತ ಕರಿತೀವಿ ನಾವು, ಪಾಸಿಬಿಲಿಟೀಸ್. ಈಗ ನೀವು ನಿಮ್ಮ ಜಿಲ್ಲಾ ಪ್ಲೇಸಿಂದ ಒಂದು ಹತ್ತು ಕಿಲೋಮೀಟರ್ ದೂರ ಇರೋ ಊರಿನಾರ ಅಂತ ತಿಳ್ಕೊರಿ. ಜಿಲ್ಲಾ ಪ್ಲೇಸಿಗೆ ಬಂದಿರಿ, ಒಂದು ಹೋಟೆಲ್ನಾಗ ಕುತ್ಕೊಂಡಿರಿ. ನಿಮ್ಮ ಕಿಸೆದೊಳಗೆ ಒಂದು ಎಪ್ಪತ್ತು ರೂಪಾಯಿ ಅದಾವು, ಎಪ್ಪತ್ತು ರೂಪಾಯಿ ಅದಾವು. ಆ, ನಿಮ್ಮ ಊರು ಬಸ್ ಚಾರ್ಜ್ ಇಪ್ಪತ್ತು ರೂಪಾಯಿ ಅಂತ ಅನ್ಕೊಳ್ಳೋಣ. ಎಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತೆಗೆದ್ರೆ ಐವತ್ತು ರೂಪಾಯಿ ಉಳಿತು. ನಿಮ್ಮ ಮೈಂಡ್ ಕ್ಯಾಲ್ಕುಲೇಷನ್ ಏನು ಮಾಡ್ತೀರಿ ನೀವು? ಇರೋ ಎಪ್ಪತ್ತು ರೂಪಾಯಿ, ಬಸ್ ಚಾರ್ಜ್ ಇಪ್ಪತ್ತು ರೂಪಾಯಿ, ಹೋಟೆಲ್ನಾಗ ಹೋಗಿ ಏನು ತಿನ್ಬೇಕು ಏನು ತಿನ್ನಬಾರ್ದು ಅನ್ನೋದು ಪಾಸಿಬಿಲಿಟೀಸ್ ಥಿಂಕ್ ಮಾಡ್ತೀವಿ. ಮಸಾಲೆ ದೋಸೆ ಹೇಳ್ತೀರಿ ನಲವತ್ತೈದು ರೂಪಾಯಿ, ಐದು ರೂಪಾಯಿ ಚಾ, ಐವತ್ತು ರೂಪಾಯಿ ಆಗ್ತೈತಿ. ಅಥವಾ ಪೂರಿ ಹೇಳಿದ್ರೆ ಐವತ್ತು ರೂಪಾಯಿ ಪ್ಲೇಟು. ಹಿಂಗೆ ಇರುವಂಥ ಹಣದಲ್ಲಿ ಏನನ್ನ ತಿಂದ್ರೆ ರೊಕ್ಕ ಅಡ್ಜಸ್ಟ್ ಆಗತ್ತೆ ನಮಗೆ ಅಂತ ಈ ಥರ ಲಾಜಿಕಲಿ ಥಿಂಕ್ ಮಾಡ್ತೀರಿ. ಹಾಗೆ ಇಲ್ಲಿ ಕೂಡ ಲಾಜಿಕಲ್ ಥಿಂಕ್ ಮಾಡೋದು. ಇಲ್ಲಿ ನೋಡಿ, ಬಿ ಅನ್ನೋದು ಯಾವುದೋ ಒಂದು ನಂಬರ್, ಎಷ್ಟರಿಂದ ಸೊನ್ನೆ ಒಂದು ಎರಡು ಬರ್ಬೇಕು, ಇದು ಒಂದು ಬರೋ ಸಾಧ್ಯತೆ ಐತಿ. ಯಾವ್ಯಾವ ಸಂಖ್ಯೆ ಬರ್ಬೋದು? ಒಂದಿಟ್ಟು ಬರುತ್ತೆ, ಒಂದು ಮೂರಲೇ ಮೂರು ಬರ್ತೈತಿ. ಇಲ್ಲಿ ಯಾವ ಸಂಖ್ಯೆ ಇಡ್ತಾವಲ್ಲ ಆ ಸಂಖ್ಯೆ ಮೂರಿಂದ ಗುಣಿಸಿ ಮತ್ತು ಅದೇ ಸಂಖ್ಯೆ ಬರ್ಬೇಕು. ಒಂದ್ ಇಟ್ಟರೆ ಬರಂಗಿಲ್ಲ ನೋಡ್ರಿ, ಒಂದ ಮೂರ್ಲೆ ಮೂರು ಬರ್ತೈತಿ, ಒಂದು ಬರಂಗಿಲ್ಲ ಇಲ್ಲಿ, ಹಾಗಾಗಿ ಇದು ಬರೋದಿಲ್ಲ. ಎರಡು ಇಟ್ರೆ ಎರಡು ಮೂರ್ಲೆ ಆರು, ಇದು ಬರಂಗಿಲ್ಲ. ಮೂರು ಇಟ್ರೆ ಮೂರು ಮೂರ್ಲೆ ಒಂಬತ್ತು ಬರ್ತೈತಿ. ಇಲ್ಲಿ ಮೂರು ಇದ್ರೆ ಇಲ್ಲಿ ಒಂಬತ್ತು ಬರ್ತೈತಿ, ಒಂಬತ್ತು ಬರಬಾರ್ದು. ಇಲ್ಲಿ ಮೂರು ಇಟ್ಟರೆ ಇಲ್ಲಿ ಮೂರ ಬರ್ಬೇಕು.
ನಾಲ್ಕು ಇಟ್ರ ನಾಲ್ಕು ಮೂರ್ಲೆ ಹನ್ನೆರಡು, ಇದು ಕೂಡ ಬರಲಿಲ್ಲ. ಐದು ಇಟ್ರ ಐದು ಮೂರ್ಲೆ ಹದಿನೈದು, ಐದು ಮೂರ್ಲೆ ಹದಿನೈದು ಅಂದ್ರೆ ಬರುತ್ತೆ. ಆರು ಮೂರ್ಲೆ ಹದಿನೆಂಟು, ಅದು ಕೂಡ ಬರಂಗಿಲ್ಲ. ಏಳು ಏಳು ಮೂರ್ಲೆ ಇಪ್ಪತ್ತೊಂದು, ಇದು ಬರಂಗಿಲ್ಲ. ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಇದು ಕೂಡ ಬರಂಗಿಲ್ಲ. ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಬರಂಗಿಲ್ಲ. ಅಂದ್ರೆ ಇಲ್ಲಿ ಬಿ ಇದ್ದಲ್ಲಿ ಯಾವ ಅಂಕಿ ಇಡ್ತೀರಿ ಆ ಅಂಕಿಯಿಂದ ಮೂರಕ್ಕೆ ಗುಣಿಸಿದ್ರ ಬಿಡಿ ಸ್ಥಾನ ಇದ ಅಂಕಿ ಬರ್ಬೇಕು. ಸೊನ್ನೆ ಮತ್ತು ಐದು ಇಟ್ಟಾಗ ಮಾತ್ರ ಬರ್ತೈತೆ. ಅದು ಹೆಂಗ? ಸೊನ್ನೆ ಇಂಟು ಮೂರು ಸೊನ್ನೆ, ಇನ್ನೊಂದು ಸಾಧ್ಯತೆ ಐದು ಇಂಟು ಮೂರು ಹದಿನೈದು, ಬಿಡಿ ಸ್ಥಾನ ಐದು ಬರ್ತೈತೆ. ಅಂದ್ರೆ ಇವು ಎರಡೇ ಸಾಧ್ಯತೆ ಇರೋದು. ಬಟ್ ಸೊನ್ನೆ ಇಟ್ಟರೆ ಏನಾಗತ್ತಂದ್ರ ಇಲ್ಲಿ ಮೂರಂಕಿ ಸಂಖ್ಯೆ ಬರ್ತೈತಿಲ್ಲೋ ನೋಡ್ಬೇಕು. ಈಗ ಯಾವ್ದೋ ಒಂದು ನೋಡ್ರಿ, ಇಲ್ಲಿ ಮೂರು ಇರೋದ್ರಿಂದ ಸೊನ್ನೆ ಐತಂತ ತಿಳ್ಕೊಳ್ಳೋಣ. ಅಲ್ಲಿ ಸೊನ್ನೆ ಐತಂತ ತಿಳ್ಕೊಳ್ಳೋಣ. ಇದನ್ನ ಸೊನ್ನೆ ಆಗುತ್ತೋ ಇಲ್ಲ ಚೆಕ್ ಮಾಡೋಣ. ಸೊನ್ನೆ ಇಂಟು ಮೂರು ಸೊನ್ನೆ, ಹೌದಾ? ಇಲ್ಲಿ ಮೂರಿಂದ ಈ ಸಂಖ್ಯೆಗೆ ಗುಣಿಸಿದ್ರ ಇದು ಸೊನ್ನೆನೇ ಬರ್ಬೇಕು. ಮೂರಿಂದ ಈ ಸಂಖ್ಯೆ ಗುಣಿಸಿದ್ರೆ ಮತ್ತೆ ಸೊನ್ನೆ ಬರ್ಬೇಕು. ಯಾಕಂದ್ರೆ ಬಿ ಅಂದ್ರೆ ಸೊನ್ನೆ ಅಂತ ತಗೊಂಡ್ರೆ ಅಲ್ಲಿ ಮೂರಿಂದ ಈ ಸಂಖ್ಯೆ ಗುಣಿಸಿದ್ರೆ ಸೊನ್ನೆ ಬರ್ಬೇಕಂದ್ರೆ ಯಾವ್ದ್ರಲ್ಲೇ ಗುಣಿಸಿದ್ರೆ ಸೊನ್ನೆ ಬರ್ತೈತಿ? ಏನು ಕೂಡ ಸೊನ್ನೆ ಆಗ್ಬೇಕೈತಿ. ಮೂರು ಇಂಟು ಸೊನ್ನೆ ಸೊನ್ನೆ ಆಕೈತಿ. ಬಟ್ ಇದು ಸಾಧ್ಯ ಇಲ್ಲ. ಹಾಗಾಗಿ ಐದು ತಗೊಂಡ್ರ ಐದು ಮೂರಲೆ ಹದಿನೈದು ಬರ್ತೈತಿ. ಅಂದ್ರೆ ಇಲ್ಲಿ ನಾವೇನು ಮಾಡೋಣ, ಇದನ್ನ ಐದು ಅಂತ ತಗೊಳ್ಳೋಣ. ಐದು ಇಂಟು ಮೂರು, ಐದು ಮೂರಲೆ ಹದಿನೈದು, ಐದು ಮೂರಲೆ ಹದಿನೈದು ಕೆಲವೊಂದು ಒಂದು. ನೋಡಿ ಇಲ್ಲಿ ಇಲ್ಲಿ ಮತ್ತೆ ಎ ತುಂಬ ಸಾಧ್ಯತೆಗಳು. ಮೂರಕ್ಕೆ ಯಾವ ಸಂಖ್ಯೆ ಇಟ್ಟು ಗುಣಿಸಿದ್ರ ಒಂದು ಕೂಡಿಸಿದ್ರ ಇಲ್ಲಿ ಮೂರರ ಸಾಧ್ಯತೆ, ಮೂರೊಂದೇ ಮೂರು, ಮೂರೊಂದೇ ಮೂರು, ಮೂರು ಒಂದು ನಾಲ್ಕು ಬರೋದಿಲ್ಲ. ನಾಲ್ಕು ಐದು ಮೂರು ಅಂಕಿ ಸಂಖ್ಯೆ ಬರೋದಿಲ್ಲ. ಮೂರೆಳ್ಳೆ ಆರು, ಆರೊಂದು ಏಳು ಬರೋದಿಲ್ಲ. ಒಟ್ಟು ಎ ಅನ್ನೋದಲ್ಲಿ ಒಂದು ನಂಬರ್ ಇಟ್ರೆ ಅವು ಎರಡು ಗುಣಿಸಿದ್ರ ಮತ್ತು ಒಂದು ಕೂಡಿಸಿದ್ರ ಇಲ್ಲಿ ಎರಡು ಡಿಜಿಟ್ ನಂಬರ್ ಬರ್ಬೇಕು. ಮೂರು ಇಟ್ರೆ ಮೂರು ಮೂರು ಒಂಬತ್ತೊಂದು ಹತ್ತು ಬರಂಗಿಲ್ಲ. ಇದು ಈ ಎರಡು ಸಂಖ್ಯೆ ಸೇಮ್ ಆಗ್ಬೇಕಲ್ಲ, ಇಲ್ಲಿ ಐದು ಬರ್ಬೇಕು. ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು ಬರೋದಿಲ್ಲ. ಮೂರೈಲೆ ಮೂರೈಲೆ ಬರ್ತೈತೆ. ಮೂರೈಲೆ ಮೂರೈಲೆ ಹದಿನೈದು, ಹದಿನೈದು ಒಂದು ಹದಿನಾರು, ಹದಿನಾರು ಅಂದ್ರೆ ಇಲ್ಲಿ ನೋಡಿ ಬಿ ಎರಡು ಸೇಮ್ ಆಗ್ಬೇಕು. ಇವು ಲಾಸ್ಟ್ ಟೂ ಡಿಜಿಟ್, ಯಾಕಂದ್ರೆ ಬಿ ಬಿ ಅಂದ್ರೆ ಎರಡು ಐದು ಐದು ಆಗ್ಬೇಕು, ಅದು ಬರಂಗಿಲ್ಲ. ಮೂರಾರ್ಲೆ ಮೂರಾರ್ಲೆ ಹದಿನೆಂಟು, ಹದಿನೆಂಟು ಒಂದು ಹತ್ತೊಂಬತ್ತು ಬರುತ್ತಾ? ಎರಡು ಸೇಮ್ ಆಗ್ಬೇಕು, ಇಲ್ಲಿ ಬರಂಗಿಲ್ಲ. ಮೂರು ಏಳಲೆ ಇಪ್ಪತ್ತೊಂದೊಂದು ಇಪ್ಪತ್ತೆರಡು ಬರಲಿಲ್ಲ. ಹಾಗಾಗಿ ಮೂರು ಎಂಟ್ಲೆ ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು. ಈಗ ನೋಡ್ರಿ ಸರಿ ಆಗ್ತದೆ. ಸಿ ಬಿ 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 ಎರಡು ಸೇಮ್ ಅದ ನೋಡ್ರಿ. ಹಿಂಗೆ ಕಂಡು ಹಿಡಿಬೇಕು ನಾವು. ಅಂದ್ರೆ ಇಲ್ಲಿ ಎ ಇದ್ದಲ್ಲಿ ಎಷ್ಟು ಇಡ್ಬೇಕು? ಎಂಟು ಇಡ್ಬೇಕು. ಅಂದ್ರೆ ಎಂಬತ್ತೈದು ಇಂಟು ನೀವು ಮೂರು ಮಾಡಿದ್ರೆ ಮೂರೈದು ಹದಿನೈದು, ಕೆಲವೊಂದು ಮೂರು ಎಂಟು ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು, ಈ ಥರ ಬರುತ್ತೆ. ಸ್ವಲ್ಪ ಲಾಜಿಕಲಿ ಥಿಂಕ್ ಮಾಡ್ಬೇಕು. ಏನೇನು ಬರೋ ಸಾಧ್ಯತೆ ಇರ್ತೈತಿ. ಇಂಥವು ಮುಂದೆ ಹಲವು ಲೆಕ್ಕ ಬಿಡಿಸ್ತಾವೆ. ಅಲ್ಪಸಂಖ್ಯಾ ಸೂಚಿಗಳಂತೇಳಿ ಒಂದು ಕಾನ್ಸೆಪ್ಟ್ ತಗೊಂಡು ಒಂದು ಹಲವು ಸಮಸ್ಯೆ ಬಿಡಿಸ್ತಾವಾಗ ಇನ್ನೂ ಡೀಟೇಲಾಗಿ ಗೊತ್ತಾಗ್ತೈತಿ. ಎ ಬೆಲೆ ಏನಾಗ್ತೈತೆ ಅಲ್ಲಿ? ಎನ ಬೆಲೆಯು ಡಿ ಎಂಟು, ಆಪ್ಷನ್ ಡಿ ಎಂಟು. ಇಪ್ಪತ್ತೆಂಟನೇ ಪ್ರಶ್ನೆ, ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದ್ದು ಎನ್ ಡಿವೈಡ್ ಬೈ ಐದು ಮತ್ತು ಎನ್ ಡಿವೈಡ್ ಬೈ ಟೂ ರಲ್ಲಿನ ಶೇಷಗಳ ಕ್ರಮವಾಗಿ ನಾಲ್ಕು ಮತ್ತು ಒಂದು ಆಗಿದ್ದರೆ ಎನ್ನ ಬಿಡಿ ಸ್ಥಾನದ ಅಂಕಿ. ಆಪ್ಷನ್ ಎ ಒಂದು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಮೂರು. ಯಾವ್ದಾಗತ್ತೆ ನೋಡ್ರಿ. ಫಸ್ಟ್ ನಾವಿಲ್ಲಿ ಎನ್ ಡಿವೈಡೆಡ್ ಬೈ ಐದು, ಎನ್ ಡಿವೈಡೆಡ್ ಬೈ ಟೂ. ನೋಡಿ, ಒಂದು ಸಂಖ್ಯೆನ ಐದರಿಂದ ಭಾಗಿಸಿದ್ರೆ ಶೇಷ ನಾಲ್ಕು ಬರ್ತೈತೆ ಅಂದ್ರೆ, ಅದೇ ಸಂಖ್ಯೆನ ಎರಡರಿಂದ ಭಾಗಿಸಿದ್ರೆ ಶೇಷ ಒಂದು ಬರ್ತೈತೆ. ಐದರಿಂದ ಭಾಗಿಸಿದ್ರೆ ಶೇಷ ನಾಲ್ಕು ಬರೋ ಸಾಧ್ಯತೆಗಳು ಯಾವ್ಯಾವು? ಇಪ್ಪತ್ನಾಲ್ಕು ಇದ್ರೆ ಐದು ನಾಲ್ಕಲೆ ಇಪ್ಪತ್ತು, ಶೇಷ ನಾಲ್ಕು ಬಂತು. ಅಥವಾ ಮತ್ತು ಇಪ್ಪತ್ತೊಂಬತ್ತಿದ್ರೆ ಐದು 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 ಇಪ್ಪತ್ತೈದು, ಶೇಷ ನಾಲ್ಕು ಬಂತು. ಅಂದರೆ ಎನ್ ಅನ್ನೋದು ನಾವೀಗ ಇಪ್ಪತ್ನಾಲ್ಕರ ಆಗಿರ್ಬೋದು, ಇಪ್ಪತ್ತೊಂಬತ್ತರ ಆಗಿರ್ಬೋದು. ಎನ್ ಅನ್ನೋದು ಇಪ್ಪತ್ನಾಲ್ಕು ಆಗಿರ್ಬೋದು ಅಥವಾ ಇಪ್ಪತ್ತೊಂಬತ್ತು ಆಗಿರ್ಬೋದು. ಇಪ್ಪತ್ನಾಲ್ಕು ಕರೆಕ್ಟು ಇಪ್ಪತ್ತೊಂಬತ್ತು ಕರೆಕ್ಟ್ ಅನ್ನೋದು ನೋಡೋಣ. ಇಪ್ಪತ್ನಾಲ್ಕು ಆಗೈತೆ ಅಂತ ಅನ್ಕೊಳ್ಳೋಣ ನಾವು. ಎನ್ is ಇಪ್ಪತ್ನಾಲ್ಕು ಆಗೈತಿ. ಈ ಸಂಖ್ಯೆಯನ್ನ ಎರಡರಿಂದ ಭಾಗಿಸ್ಬೇಕಲ್ಲ. ಈಗ ಎನ್ ಡಿವೈಡ್ ಬೈ ಟೂ ಮಾಡಿದ್ರೆ ಎಷ್ಟು ಬರ್ಬೇಕು? ಶೇಷ ಒಂದು ಬರ್ಬೇಕು. ಅಂದ್ರೆ ಇಪ್ಪತ್ನಾಲ್ಕಕ್ಕೆ ನಾವು ಎರಡರಿಂದ ಭಾಗಿಸಿದ್ರೆ ಎರಡು ಹನ್ನೆರಡನೇ ಇಪ್ಪತ್ನಾಲ್ಕು, ಶೇಷ ಸೊನ್ನೆ ಬಂತು. ಹಾಗಾಗಿ ಎನ್ ಬೆಲೆ ಇಪ್ಪತ್ನಾಲ್ಕು ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಇದು? ಒಂದು ಸಂಖ್ಯೆಯನ್ನು ಐದರಿಂದ ಭಾಗಿಸಿದ ಶೇಷ ನಾಲ್ಕು ಬಂದೈತೆ ಅಂದ್ರೆ, ಬರ್ತೈತೆ ಅಂದ್ರೆ ಇಪ್ಪತ್ನಾಲ್ಕು ಆಗಿರ್ಬೋದು ಅಥವಾ ಇಪ್ಪತ್ತೊಂಬತ್ತು ಆಗಿರ್ಬೋದು. ಈಗ ಇಪ್ಪತ್ನಾಲ್ಕು ಆಗೈತೆ ಅಂತೇಳಿ ನಾವು ಕನ್ಸಿಡರ್ ಮಾಡಿದ್ರೆ ಇದನ್ನ ನಾವು ಎರಡರಿಂದ ಭಾಗಿಸಿದ್ರೆ ಶೇಷ ಎಷ್ಟು ಬರ್ಬೇಕು? ಒಂದು ಬರ್ಬೇಕು. ಬಟ್ ಇಲ್ಲಿ ಶೇಷ ಸೊನ್ನೆ ಬಂತು, ಹಾಗಾಗಿ ಇದು ಸಾಧ್ಯ ಇಲ್ಲ. ಇಪ್ಪತ್ತೊಂಬತ್ತು ತಗೊಂಡು ನೋಡೋಣ ನಾವು. ಇಪ್ಪತ್ತೊಂಬತ್ತನ್ನ ನಾವು ಎರಡರಿಂದ ಭಾಗಿಸೋಣ. ಎರಡು ಹದಿನಾಲ್ಕನೇ ಇಪ್ಪತ್ತೆಂಟು. ನೋಡ್ರಿ, ಶೇಷ ಒಂದು ಬಂತು. ಅಂದ್ರೆ ಈ ಕಂಡೀಷನ್ ಏನೈತಲ್ಲ, ಸ್ಟಾರ್ಟಿಂಗ್ ಕಂಡೀಷನ್, ಒಂದು ಸಂಖ್ಯೆಯನ್ನ ಐದರಿಂದ ಭಾಗಿಸಿದ್ರೆ ಐದರಿಂದ ಭಾಗಿಸಿದ್ರೆ ಶೇಷ ನಾಲ್ಕು ಬಂತು. ಅದೇ ಸಂಖ್ಯೆನ ಎರಡರಿಂದ ಭಾಗಿಸಿದ್ರೆ ಶೇಷ ಒಂದು ಬಂತು. ಎರಡು ಕಂಡೀಷನ್ ಓಕೆ ಆಯ್ತು, ಸ್ಯಾಟಿಸ್ಫೈ ಆಯ್ತು ಇಲ್ಲಿ. ಹಾಗಾಗಿ ಆ ಸಂಖ್ಯೆ ಇಪ್ಪತ್ತೊಂಬತ್ತು. ಬಿಡಿ ಸ್ಥಾನದ ಅಂಕಿ ಕೇಳಿದಾರ ಅವರು. ಎನ್ನ ಬಿಡಿ ಸ್ಥಾನದ ಅಂಕಿ, ಎನ್ನ ಬಿಡಿ ಸ್ಥಾನದ ಅಂಕಿ ಒಂಬತ್ತು ಐತಿ. ಹಾಗಾಗಿ ಎನ್ನ ಬಿಡಿ ಸ್ಥಾನದ ಅಂಕಿ ಒಂಬತ್ತು. N is equal to twenty nine. ಪ್ರಶ್ನೆ ಏನು ಕೇಳಿದಾರ ಅದ್ರ ತಕ್ಕಾಗಿ ಉತ್ತರವನ್ನು ನೀವು ಗುರುತು ಮಾಡಬೇಕು. ಎನ್ ಅನ್ನೋ ಸಂಖ್ಯೆ ಗೊತ್ತಾಯ್ತು, ಇಪ್ಪತ್ತೊಂಬತ್ತು ಅನ್ನೋದು. ಬಿಡಿ ಸ್ಥಾನದ ಅಂಕಿ ಕೇಳ, ಬಿಡಿ ಸ್ಥಾನದ ಅಂಕಿ ಒಂಬತ್ತು. ಹಾಗಾಗಿ ಆಪ್ಷನ್ ಬಿ ಒಂಬತ್ತು ಸರಿಯಾದ ಉತ್ತರ. ಎಸ್, ಎಪ್ಪತ್ತೊಂಬತ್ತನೇ ಪ್ರಶ್ನೆ. Three by four plus bracket of four upon five plus five by three bracket complete is equal to bracket of four by five plus five by three bracket complete plus three by four. ಇಲ್ಲಿ ಕಂಡುಬರುವ ಸಂಕಲನದ ಗುಣ ಯಾವುದು ಅಂತ ಕೇಳಿದಾರ. ಯಾವಾಗಲೂ ಮೂರು ಸಂಖ್ಯೆ ತಗೊಂಡಾಗ ಆಲ್ಮೋಸ್ಟ್ ಅದೇನಾಕತಿ? ಅಸೋಸಿಯೇಟಿವ್ ಪ್ರಾಪರ್ಟಿ, ಸಹವರ್ತನೀಯ ನಿಯಮ ಅಂತ ಕರಿತೀವಿ ನಾವು. ಸಹವರ್ತನೀಯ ಗುಣ ಬರೆಯೋದು ಹೇಗೆ ಅಂದ್ರೆ, ಎ ಬಿ ಸಿ ಅಂತೇಳಿ ಮೂರು ಸಂಖ್ಯೆ ತಗೊಳ್ಳೋದು. ಈ ಕಡೆನೂ ಕೂಡ ಎ ಬಿ ಸಿ ಅಂತೇಳಿ ಮೂರು ಸಂಖ್ಯೆ ತಗೊಳ್ಳೋದು. ಸಂಕಲನ ಅಂದ್ರೆ ಮೂರು ಸಂಖ್ಯೆ ನಡುವೆ ನೋಡಕ್ಕೆ ಪ್ಲಸ್ ಚಿಹ್ನೆ ಹಾಕ್ಬೇಕು. ಅಸೋಸಿಯೇಟ್ ಮಾಡೋದು. ಈಗ ನಾ ಫಸ್ಟ್ ಬಿ ಮತ್ತು ಸಿ ಅಸೋಸಿಯೇಟ್ ಮಾಡ್ತಾನೆ, ಇದನ್ನು ಎ ಕುಲ್ಲ ಬರ್ತಾನೆ. ಬಲಭಾಗದಲ್ಲಿ ಮೊದಲೆರಡು ಸಂಖ್ಯೆಗಳನ್ನ ಅಸೋಸಿಯೇಟ್ ಮಾಡ್ತೀನಿ, ಸ- ಸಹವರ್ತನೀಯ ಮಾಡ್ತಾನೆ. ಇದು ಸಪ್ರೇಟ್. ಈ ಥರ ಬರೆದ್ರೆ ಇದು ಸಂಕಲನದ ಸಹವರ್ತನೀಯ ನಿಯಮ. ಪ್ಲಸ್ ಗುಣಾಕಾರ ಹಾಕಿದ್ರೆ ಗುಣಾಕಾರದ ಸಹವರ್ತನೀಯ. ಒಟ್ಟಾರೆ ಮೂರು ಆ, ಸಂಖ್ಯೆಗಳಿದ್ದು ಈ ಥರ ಎರಡೆರಡು ಸಂಖ್ಯೆನ ಒಂದು ಅಸೋಸಿಯೇಟ್ ಮಾಡಿದ್ರೆ ಏನಾಗ್ತೈತಿ? ಅದು ಸಹವರ್ತನೀಯ ನಿಯಮ. ಆಪ್ಷನ್ ಬಿ ಸಹವರ್ತನೀಯ ಗುಣ ಸರಿಯಾದ ಉತ್ತರ. ಎಂಬತ್ತನೇ ಪ್ರಶ್ನೆ. ಕೆಳಗಿನವುಗಳಲ್ಲಿ ಮೈನಸ್ ಎರಡಕ್ಕಿಂತ ಚಿಕ್ಕದಾಗಿರುವ ಭಾಗಲಬ್ಧ ಸಂಖ್ಯೆ. ಇಲ್ಲಿ ಮೈನಸ್ ಒಂದು, minus one upon two, minus one upon four, minus three ಈ ಥರ ಕೊಟ್ಟಿದ್ದಾರೆ. ಸಂಖ್ಯಾ ರೇಖೆಯನ್ನು ನೀವು ಪರಿಗಣಿಸಿದ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿ ನಾವು ಜೀರೋ ಅಂತೇಳಿ ತಗೊಂಡ್ರೆ ಸೊನ್ನೆಯಿಂದ ಬಲಭಾಗಕ್ಕೆ ಏನಕ್ಕೋ ಬೆಲೆಗಳು ಹೆಚ್ಚಾಗ್ತಾ ಹೋಗ್ತವೆ, plus one, plus two, plus three ಈ ಥರ. ಈ ಕಡೆ ಸೊನ್ನೆಯಿಂದ ಎಡಗಡೆ minus one, minus two, minus three, minus four, minus five. ಅಂದ್ರೆ ಸೊನ್ನೆಯಿಂದ ಎಡಭಾಗಕ್ಕೆ ಹೋದಂಗ ಬೆಲೆಗಳು ಚಿಕ್ಕದಾಗ್ತಾ ಹೋಗ್ತವೆ, ಈ ಕಡೆ ಹೋದ್ರೆ ಹೆಚ್ಚಾಗ್ತಾ ಹೋಗ್ತವೆ. ಈಗ ಉದಾಹರಣೆಗೆ ನೀವು ಆ, ಒಂದು ಮತ್ತು ಮೈನಸ್ ಐವತ್ತು ಇದು ಎರಡರಾಗ ಯಾವ ದೊಡ್ಡದಂದ್ರೆ ಒಂದು ದೊಡ್ಡದಂತ ಹೇಳ್ಬೇಕಾಗತ್ತೆ. ಅಥವಾ ಮೈನಸ್ ಎರಡು, ಮೈನಸ್ ಐವತ್ತು ಇವೆರಡರೊಳಗೆ ಯಾವ ದೊಡ್ಡದಂತ ಹೇಳಿದ್ರೆ, ದೊಡ್ಡ ಸಂಖ್ಯೆ ಇರೋದ ಚಿಕ್ಕ ಸಂಖ್ಯೆ ಇಲ್ಲ, ಯಾಕಂದ್ರೆ ಮೈನಸ್ನಾಗ ಐತಲ್ಲ. ಯಾಕಂದ್ರೆ ಇದು ಮೈನಸ್ ಎರಡು ಇಲ್ಲಿ ಬರ್ತೈತಿ, ಮೈನಸ್ ಐವತ್ತು ಅಂದ್ರೆ ಎಷ್ಟೋ ದೂರ ಆದ್ಮೇಲೆ ಈ ಕಡೆ ಬರ್ತೈತಿ. ಈ ಕಡೆ ಹೆಂಗೆ ಹೆಂಗೆ ಹೋಗ್ತೀರಿ, ಬೆಲೆಗಳು ಕಡಿಮೆ ಆಕೈತದ. ಹಾಗಾಗಿ ಇಲ್ಲಿ ಏನೇನು ಆಪ್ಷನ್ ಕೊಟ್ಟಾರ ಅವರು? ಎಷ್ಟಕ್ಕಿಂತ? ಈಗ ಮೈನಸ್ ಟೂಕ್ಕಿಂತ ಕೇಳ್ಯಾರ ಅವರು. ಮೈನಸ್ ಟೂಗಿಂತ ಮೈನಸ್ ಟೂಗಿಂತ ಚಿಕ್ಕ ಆ, ಚಿಕ್ಕದಾಗಿರೋದು ಕಡೆ ಬರೋದು. ಮೈನಸ್ ಟೂಕ್ಕಿಂತ ಚಿಕ್ಕದಾಗಿ ಅಂದ್ರೆ ಇದು ಮೈನಸ್ ಒನ್ ಈ ಕಡೆ ಬಂತ, ಇದು ಅಂತೂ ಅಲ್ಲ. ಮೈನಸ್ ಒನ್ ಅಪಾನ್ ಟು ಅಂದ್ರೆ ಇದಕ್ಕಿಂತ ಹಿಂಗೆ ಬರ್ತೈತೆ ಅದು. ಇದು ಅಲ್ಲ, ಇದು ಇದು ಬರಂಗಿಲ್ಲ. ಮೂರು ಮಾತ್ರ ಇಲ್ಲಿ ಬಂದೈತೆ ನೋಡಿ. ಮೈನಸ್ ಟು ಆದ್ಮೇಲೆ ಎಡಗಡೆ ಮೈನಸ್ ಮೂರು ಬರ್ತೈತಿ. ಹಾಗಾಗಿ ಮೈನಸ್ ತ್ರೀ ಅತ್ಯಂತ ಚಿಕ್ಕ ಸಂಖ್ಯೆ. Options option D minus three ಸರಿಯಾಗುತ್ತೆ. ಎಂಬತ್ತೊಂದನೇ ಪ್ರಶ್ನೆ. ವೀಣಾಳ ಈಗಿನ ವಯಸ್ಸು ವಿದ್ಯಾಳ ಈಗಿನ ವಯಸ್ಸಿಗಿಂತ ಆರು ವರ್ಷ ಹೆಚ್ಚಾಗಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ವೀಣಾ ಮತ್ತು ವಿದ್ಯಾ ಇವರ ವಯಸ್ಸುಗಳ ಅನುಪಾತ ಸೆವೆನ್ is to five ಆಗಿದ್ದರೆ ವೀಣಾ ವೀಣಾಳ ಈಗಿನ ವಯಸ್ಸು ಎಷ್ಟು? ಆಪ್ಷನ್ ಎ ಮೂವತ್ತೊಂದು, ಆಪ್ಷನ್ ಬಿ ಮೂವತ್ತೇಳು, ಆಪ್ಷನ್ ಸಿ ನಲವತ್ತಾರು, ಡಿ ನಲವತ್ತೈದು. ಫಸ್ಟ್ ನಾವು ಇಲ್ಲಿ ವೀಣಾ ಮತ್ತು ವಿದ್ಯಾಳ ವಯಸ್ಸಿಗೆ ಲಿಂಕ್ ಐತಿ. ವೀಣಾಳ ಈಗಿನ ವಯಸ್ಸು ವಿದ್ಯಾಳ ವಯಸ್ಸಿಗಿಂತ ಆರು ವರ್ಷ ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು. ಫಸ್ಟ್ ನಾವು ವಿದ್ಯಾಳ ಈಗಿನ ವಯಸ್ಸು ಎಕ್ಸ್ ಆಗಿಲ್ಲ ಅಂತೇಳಿ ತಗೊಳ್ಳೋಣ.
ಅವಾಗ ವೀಣಾಳ ವಯಸ್ಸು ಎಷ್ಟಾಗತ್ತಾ? ವೀಣಾಳ ವಯಸ್ಸು ವಿದ್ಯಾಳ ವಯಸ್ಸಿಗಿಂತ ಆರು ವಯಸ್ಸು ಹೆಚ್ಚಿಗೆ ಐತಿ. ಹೆಚ್ಚಿಗೆ ಐತಿ ಅಂದ್ರೆ ಕೂಡಿಸ್ಬೇಕಂದ್ರೆ ಎಕ್ಸ್ ಪ್ಲಸ್ ಸಿಕ್ಸ್ ಆಗ್ತದೆ. ಹಾಂ, ಇಪ್ಪತ್ತೈದು ವರ್ಷಗಳ ಹಿಂದೆ, ಇಪ್ಪತ್ತೈದು ವರ್ಷಗಳ ಹಿಂದೆ ಅಂದ್ರೆ ವಿದ್ಯಾಳ ವಯಸ್ಸು ಏನಾಗತ್ತೆ? ಎಕ್ಸ್ ಮೈನಸ್ ಇಪ್ಪತ್ತೈದು. ಇಪ್ಪತ್ತೈದು ವರ್ಷಗಳ ಹಿಂದೆ ಅಂದ್ರೆ ಇಪ್ಪತ್ತೈದು ವರ್ಷ ಮೈನಸ್ ಮಾಡ್ಬೇಕು, ಎಕ್ಸ್ ಮೈನಸ್ ಇಪ್ಪತ್ತೈದು. ವೀಣಾನ ವಯಸ್ಸು ಏನಾಗುತ್ತೆ ಅವಾಗ? ಈಗ ಸದ್ಯಕ್ಕೆ ಎಕ್ಸ್ ಪ್ಲಸ್ ಸಿಕ್ಸ್ ಐತಿ, ಮೈನಸ್ ಇಪ್ಪತ್ತೈದು ಮಾಡ್ರಿ. ಇಪ್ಪತ್ತೈದು ವರ್ಷಗಳ ಹಿಂದೆ ಇಪ್ಪತ್ತೈದು ಆರು ಕಳೆದ್ರೆ ಮೈನಸ್ ಹತ್ತೊಂಬತ್ತು. ಈಗ ಇಪ್ಪತ್ತೈದು ವರ್ಷದ ಹಿಂದೆ ವಿದ್ಯಾನ ವಯಸ್ಸೆಷ್ಟು, ವೀಣಾನ ವಯಸ್ಸೆಷ್ಟು ಗೊತ್ತಾಯ್ತು. ಇದು ರೇಷಿಯೋ ಕೊಟ್ಟಾರ ಅವರು. ನೋಡಿ, ರೇಷಿಯೋ ಬರ್ಕೋಬೇಕಾದ್ರೆ ಕೇರ್ಫುಲ್ ಕೇರ್ಫುಲ್ ಆಗಿರ್ಬೇಕು. ಫಸ್ಟ್ ವೀಣಾನ ಹೆಸರು ಹೇಳ್ಯಾರೋ ವಿದ್ಯಾನ ಹೆಸರು ಹೇಳ್ಯಾರೋ. ವೀಣಾ ಅಂತ ಹೇಳಿದಾರೆ, ವೀಣಾ ಮತ್ತು ವಿದ್ಯಾ ಅಂತ ಹೇಳ್ಯಾರ. ವೀಣಾನ ವಯಸ್ಸು ಎಕ್ಸ್ ಮೈನಸ್ ಹತ್ತೊಂಬತ್ತು ಅಪಾನ್ ವಿದ್ಯಾಳ ವಯಸ್ಸು ಎಕ್ಸ್ ಮೈನಸ್ ಇಪ್ಪತ್ತೈದು. ಇದರ ratio seven is to five. ಅದನ್ನು ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ಸೆವೆನ್ ಅಪಾನ್ ಫೈವ್ ಆಗ್ತದೆ. ಓರೆ ಗುಣಾಕಾರ ಮಾಡಿದ್ರೆ ಐದು ಎಕ್ಸ್ ಐದು ಎಂಟು ಎಕ್ಸ್ ಐದು ಎಕ್ಸ್ ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತೊಂಬತ್ತೈದು ತೊಂಬತ್ತೈದು, ಏಳು ಎಂಟು ಎಕ್ಸ್ ಏಳು ಎಕ್ಸ್ ಪ್ಲಸ್ ಇಂಟು ಮೈನಸ್ ಮೈನಸ್ ಇಪ್ಪತ್ತೈದು ಏಳು ನೂರ ಎಪ್ಪತ್ತೈದು. ಎಕ್ಸ್ ಎಕ್ಸ್ ಒಂದು ಕಡೆ ಮಾಡ್ಕೊಳ್ಳೋಣ, ಮೈನಸ್ ಸೆವೆನ್ ಎಕ್ಸ್ ಆಯ್ತಿದೆ. ಮೈನಸ್ ತೊಂಬತ್ತೈದು ಈ ಕಡೆ ಕಳಿಸಿದ್ರೆ ಪ್ಲಸ್ ತೊಂಬತ್ತೈದು ಆಯ್ತು. ಏಳು ಎಕ್ಸ್ ಒಳಗೆ ಐದು ಎಕ್ಸ್ ಕಳೆದ್ರೆ ಮೈನಸ್ ಎರಡು ಎಕ್ಸ್, ಇದು ಎಷ್ಟು ಬರ್ತೈತಿ? ಎಂಬತ್ತು ಬರ್ತೈತಿ. ನೂರ ಎಪ್ಪತ್ತಾರು ತೊಂಬತ್ತೈದು ಕಳೆದ್ರೆ ಮೈನಸ್ ಮೈನಸ್ ಕ್ಯಾನ್ಸಲ್, ಎಕ್ಸ್ ಜೊತೆ ಎರಡು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ, ಎರಡು ನಲ್ವತ್ತಲೆ. ಎಕ್ಸ್ ಅಂದ್ರೆ ನಲ್ವತ್ತು. ಎಕ್ಸ್ ಅಂದ್ರೆ ಯಾರ ವಯಸ್ಸಿದೆ? ವಿದ್ಯಾಳ ಈಗಿನ ವಯಸ್ಸು. ಅವರು ವೀಣಾಳ ಈಗಿನ ವಯಸ್ಸು ಕೇಳ್ಯಾರ. ಈಕಿನ ನಲವತ್ತಾರು, ಈಕಿನ ಆರು ವರ್ಷ ಹೆಚ್ಚಿಗೆ ಅಂದ್ರೆ ನಲವತ್ತಾರು ವರ್ಷ. ಆಪ್ಷನ್ ಸಿ ನಲವತ್ತಾರು ವರ್ಷ ಸರಿಯಾಗುತ್ತೆ. ಸರಿ, ಆರು ಸಮಸ್ಯೆಗಳನ್ನ ಬಿಡಿಸಿದ್ವಿ. ಈ ಆರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆ ಪತ್ರಿಕೆಯ ಮುಂದುವರೆ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.